ನಮಸ್ಕಾರ, Prajarajya Kannada News ಗೆ ಸ್ವಾಗತ.
ಸ್ವಾತಂತ್ರ್ಯ ಸಿಕ್ಕ ಮೇಲೆ ಒಂದು ಮಾತನ್ನು ಹೇಳಿದರು ಕಾಂಗ್ರೆಸ್ ಅವರಿಗೆ, ಈ ಕಾಂಗ್ರೆಸ್ ಪಾರ್ಟಿ ವಿಸರ್ಜನೆ ಮಾಡಿ, ನಮ್ಮ ಮೂಲ ಉದ್ದೇಶ ಸ್ವಾತಂತ್ರ್ಯ ಪಡ್ಕೊಳ್ಳುವಂಥದ್ದು, ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡೋದು, ಅದು ಉದ್ದೇಶ ಸಾಧನೆ ಆಗಿದೆ. ಹೀಗಾಗಿ ಕಾಂಗ್ರೆಸ್ ಪಾರ್ಟಿನ ವಿಸರ್ಜನೆ ಮಾಡ್ರಂತ. ಆದರೆ ಅಧಿಕಾರ ಲಾಲಸೆಯಿಂದ ಇವತ್ತು ಅಧಿಕಾರದಲ್ಲಿ ಮುಂದುವರೆದ್ರು. ನೆಹರು ಅವರಾಗಲಿ, ಇಂದಿರಾ ಗಾಂಧಿಯವರಾಗಲಿ, ಅದೇ ಒಂದು ಸ್ವಾತಂತ್ರ್ಯ ಹೋರಾಟದ ಒಂದು ಹಿನ್ನೆಲೆ ಇಟ್ಟುಕೊಂಡು ಅದೇ ದುರುಪಯೋಗ ಮಾಡಿಕೊಂಡು ಇಲ್ಲಿವರೆಗೆ ಅಧಿಕಾರಕ್ಕೆ ಬಂದರು. ಮತ್ತು ಅದೇ ಹೆಸರನ್ನು ಇಟ್ಟುಕೊಂಡ್ರು. ಮತ್ತು ಈ ಇಂದಿರಾ ಗಾಂಧಿ ಗಾಂಧೀಜಿಯವರು ಏನೋ ಬ್ಲಡ್ ರಿಲೇಷನ್ ಅಲ್ಲ ಮಹಾತ್ಮ ಗಾಂಧೀಜಿಯವ್ರದ್ದು, ಆ ಗಾಂಧಿ ಫ್ಯಾಮಿಲಿ ಅಂತ ಹೇಳಿ ಮಹಾತ್ಮ ಗಾಂಧಿ ಸಂಬಂಧ ಅನ್ನೋರ್ ಗತೆನೆ ಇವರು ಎಲ್ಲ ಅದರ ಅಡ್ವಾಂಟೇಜ್ ತೊಗೊಂಡ್ಬಂದ್ರು. ಬ್ಲಡ್ ರಿಲೇಷನ್ ಇಲ್ಲೇ ಇಲ್ಲ. ಈ ರೀತಿಯಾದಂಥದ್ದು ಅದು. ಮತ್ತು ಮೂಲ ಉದ್ದೇಶ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದಂಥವ್ರು ಮಹಾತ್ಮ ಗಾಂಧೀಜಿಯವರು. ಇವತ್ತು ಸಿದ್ದರಾಮಯ್ಯನ ಮೇಲೆ ಮೂಡಾ ಹಗರಣದ, ವಾಲ್ಮೀಕಿ ಸ್ಕ್ಯಾಮ್ ಇದೆ ಕಾರ್ಪೊರೇಷನ್, ನೂರಾರು ಕೋಟಿ ಹಗರಣ, ಇನ್ನೂ ಎನ್ಕ್ವೈರಿ ನಡೀತಾ ಇದೆ, ಇಡೀ ಎನ್ಕ್ವೈರಿ ನಡೀತಾ ಇದೆ. ಇಂಥ ವ್ಯಕ್ತಿಗಳಿಂದ ಮಹಾತ್ಮ ಗಾಂಧೀಜಿ ಏನು ಹೆಸರು ಬರ್ಲಿಕ್ಕೆ ಸಾಧ್ಯತೆ? ಅದಕ್ಕಾಗಿ ಇವತ್ತೇನು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಎಲ್ಲಮ್ಮನ ಗುಡಿ ಜಾತ್ರೆ ಅಂತಾರಲ್ಲ, ಹಂಗೆ ಇವತ್ತು ಇದು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಇವತ್ತು ನಾವು ಮೂಲ ಪ್ರಸ್ತಾವ ಏನಾಗಿತ್ತು, ಅಸೆಂಬ್ಲಿ ಚರ್ಚೆ ಆಗಿತ್ತು, ಅದಕ್ಕೆ ವ್ಯತಿರಿಕ್ತವಾದಂಥ ವಿಚಾರಗಳನ್ನು ಆಗ್ತಾ ಇದೆ. ಮತ್ತು ಪ್ರೋಟೋಕಾಲ್ನು ಮರ್ತು ಬಿಟ್ಟಿದ್ದಾರೆ. ಮತ್ತು ಇದೊಂದು ರಾಜಕೀಯೇತರ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು, ಅದರಲ್ಲಿ ವಿಫಲತೆ ಹೊಂದರು. ಇದನ್ನ ಜನ ಮೆಚ್ಚುವುದಿಲ್ಲ, ಜನ ನಿಮಗೆ ಹಿಡಿ ಶಾಪ ಹಾಕ್ತಾರಂತ ನಾ ಹೇಳ್ತೀನಿ.
ಸರ್, ಈಗ ಗಾಂಧೀಜಿ ಅವರನ್ನ ಫಾದರ್ ಆಫ್ ನೇಷನ್ ಅಂತಾರೆ. ಇದು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ನಡೆದಂಥ ಏನು ಅಧಿವೇಶನ ಇದೆ, ಇದು ಪಾರ್ಟ್ ಆಫ್ the ಒಂದು ಫ್ರೀಡಮ್ ಮೂಮೆಂಟ್. ಅದು ಇನ್ನು ಕೇಂದ್ರ ಸರ್ಕಾರದವರೇ ಅದನ್ನ ಮಾಡಬೇಕಾಗಿತ್ತು, ರಾಷ್ಟ್ರೀಯ ಕಾರ್ಯಕ್ರಮ ಆಗಬೇಕಾಗಿತ್ತು. ಅಭಯ್ ಪಾಟೀಲ್ರೇನೋ ಇಲ್ಲಿ ಖಾಸಗಿ ಮಸೂದೆ ಮಂಡನೆ ಮಾಡಿದ್ರು. ಆದ್ರೆ ನೀವು ಸಂಸತ್ತಿನ ಸರ್, ನೀವು ಹಾಗೆ
ನಾವು ನೋಡ್ರಿ, ಒಂದು ನಾನು ಹೇಳ್ತೀನಿ, ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಅದಕ್ಕೆ ನಾ ಹೇಳಿದ್ರು ಅವರು ಅವೇ ಪಾಟೀಲ್ ಅಸೆಂಬ್ಲಿಯಲ್ಲಿ ಐನೂರು ಕೋಟಿಯಿಂದ ಒಂದು ಯೋಜನೆಯನ್ನು ತಯಾರು ಮಾಡಿ. ಈಗೇನು ಹಲವಾರು ಇದು ಬರೇ ಒಂದು ನಾಲ್ಕು ದಿವಸದ ಎರಡು ದಿವಸದ ಇವೆಂಟ್ ಆಗಬಾರ್ದು, ಅದರಿಂದ ಏನಾದರೂ ಒಂದು ಸಾಧನೆ ಆಗಬೇಕು. ಇಲ್ಲಿ ಕಾಯಮಾದಂಥ ಜನರಿಗೆ ತಿಳುವಳಿಕೆ ಬರುವಂಥ ಕಾಯಮಾದಂಥ ಒಂದು ವಿಚಾರಗಳನ್ನು ಪ್ರಸ್ತುತ ಮಾಡುವಂಥ ಒಂದು ಇವು ಮ್ಯೂಸಿಯಂ ಎಲ್ಲ ಆಗಬೇಕು. ಅದು ಇತ್ತು. ಆ ಪ್ರಸ್ತಾವನೆಯನ್ನ ಅವರು ಅವತ್ತು ಆಫರ್ ಕೊಟ್ಟಿದ್ದಾರೆ, ಇವರು ಐನೂರು ಕೋಟಿನೋ ನಾಲ್ಕುನೂರು ಕೋಟಿನೋ ಈ ಪ್ರಾಜೆಕ್ಟ್ ರೆಡಿ ಮಾಡಿ ಮಾಡಿ ನೀವು ಕಳಿಸ್ರಿ, ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ತೊಗೊಂಬರ್ತೀವಿ, ನಾವು ಫಿಫ್ಟಿ ಪರ್ಸೆಂಟ್ ಕೊಡ್ತೀವಿ. ಕೇಂದ್ರ ಸರ್ಕಾರ ಮೋದಿಯವರು ಕರಿಬೇಕಾಗಿತ್ತಲ್ಲ ಈ ಕಾರ್ಯಕ್ರಮಕ್ಕೆ, ಹಂಗಂದ್ರೆ ರಾಜ್ಯ ಸರ್ಕಾರದಲ್ಲ ಇದು ಕಾರ್ಯಕ್ರಮ ಮಾಡುವಂಥದ್ದು. ಬೇಡಪ್ಪ ನೀವು ರಾ ನಾವು ಮಾಡ್ಲಿಕ್ಕೆ ಆಗುದಿಲ್ಲ ನಮಗೆ, ಕೇಂದ್ರ ಸರ್ಕಾರಕ್ಕೆ ಎಲ್ಲ ಪ್ರಸ್ತಾವನೆ ಕಳಿಸಿ ಎಲ್ಲ ಜವಾಬ್ದಾರಿ ನೀವೇ ತಗೊಂಡ್ರೆ ಅಲ್ಲೇ ಮೋದಿಜಿಯವ್ರಿಗೆ ಕರ್ಕೊಂಡ್ಬಂದು ನಾವು ಮಾಡ್ತಿದ್ವಿ. ಹೀಗಾಗಿ ಇವತ್ತು ಯಾವುದೋ ಒಂದು ರಾಜ್ಯದಲ್ಲಿ ನಾವೇ ಹೋಗಿ ಸ್ವತಃ ಹೋಗಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗುದಿಲ್ಲ, ಅಲ್ಲಿ ಪ್ರಸ್ತಾವನೆ ಬರಬೇಕು. ಅದಕ್ಕಾಗಿ ಆ ರೀತಿ ಪ್ರಸ್ತಾವನೆ ಕಳಲಿಕ್ಕೆ ಹೆದರಿಕೆ ಅವರಿಗೆ, ಮತ್ತು ಕೇಂದ್ರ ಸರ್ಕಾರ ಬಂದು ಮಾಡಕತ್ರ ಅದು ಹೆದರಿಕೆ ಐತೆ ಅವ್ರಿಗೆ. ಆ ಹಿನ್ನೆಲೆಯಲ್ಲಿ ಇದೊಂದು ಕಾಂಗ್ರೆಸ್ ಪಾರ್ಟಿಯ ಹೈ ಡ್ರಾಮಾ, ರಾಜಕೀಯ ಡ್ರಾಮಾ ಆಗಿದೆ ಇದು. ಇದರಿಂದ ಜನ ಮೆಚ್ಚುವುದಿಲ್ಲ ಮತ್ತು ಮಹಾತ್ಮ ಗಾಂಧೀಜಿಯವರಿಗೆ ಇದರಿಂದ ಯಾವುದೇ ರೀತಿ ಗೌರವ ಕೊಡುವಂತ ಕೆಲಸ ಕಾಂಗ್ರೆಸ್ ಪಾರ್ಟಿಯವರು ಮಾಡಿಲ್ಲ ಮಾಡಲಿಲ್ಲ ಅಂತ ಹೇಳ್ತಾರೆ.
Sir, is like a counter budget?
ಈಗ ಒಂದ ನಿಮಿಷ ಒಂದ
ಈಗ ಒಂದೇ ನಿಮಿಷ ಹೇಳಿದ್ರಲ್ಲ ಪ್ರಸ್ತಾವನೆ, ನಾ ಅಸೆಂಬ್ಲಿ ಒಳಗೆ ಅದೇ ಇದೆ, ನೀವು ಕೇಂದ್ರ ಸರ್ಕಾರ ಪ್ರಸ್ತಾವನೆ ಕಳಿಸ್ರಿ, ಎಲ್ಲ ಯೋಜನೆ ತಯಾರು. ಈಗ ನಮ್ಮ ಅನುಭವ ಹೇಳಿದ್ದು ನಾವು, ನಮ್ಮ ಅನಿಸಿಕೆ ಇದಲ್ಲ, ಇದಕ್ಕೆ ಎಕ್ಸ್ಪರ್ಟ್ ಇದ್ದವ್ರನ್ನ ತಗೊಂಡು ಯೋಜನೆ ನಾವು ಒಂದು ಥೀಮ್ ಕೊಟ್ಟು ಇಷ್ಟ ಈ ಥರ ಮಾಡ್ಬೇಕಂತ. ಆ ಸಾವಿರ ಕೋಟಿದು ಆಗ್ಬೋದು, ನೂರದು ಆಗ್ಬೋದು, ಎರಡು ನೂರದು ಆಗ್ಬೋದು, ಲೈಬ್ರರಿ ಮಾಡ್ರಿ, ಗಾಂಧಿಯವ್ರ ಬಗ್ಗೆ ಅಧ್ಯಯನ ಕೇಂದ್ರ ಮಾಡ್ರಿ ಹಾಂ ಅಂತೆಲ್ಲ ಹೇಳಿದ್ದೀವಿ. ಅದಕ್ಕೆ ಇನ್ನೂ ಭಾಳ ಜೋಡಣೆನೂ ಆಗ್ಬೋದು, ಅಥವಾ ನಾವು ಹೇಳಿದ ಪ್ರಪೋಸಲ್ ಬೇರೆದು ಆಗ್ಬೋದು. ಆದರೆ ಯೋಜನೆಯನ್ನು ಮಾಡಿ ಕೇಂದ್ರ ಸರ್ಕಾರ ಫ್ರೀಡಮ್ ಮೂವ್ಮೆಂಟ್ ಅಂತ ನೀವು ಹೇಳತ್ತೀರಿ, ಪ್ರಧಾನಮಂತ್ರಿ ಅವರಿಗೆ ಆಮಂತ್ರಣ ಕೊಟ್ಟಿದ್ದಾರೆ ನಾವು. ಬರೀ ಒಂದು ಪತ್ರ ಬರೆದ್ರೆ ಆಗೋದಿಲ್ಲ. ಹರೀಶ್ ಹೋಗಿ ಪ್ರೋಟೋಕಾಲ್ ಪ್ರಕಾರ ಪ್ರಧಾನಮಂತ್ರಿ ಅವ್ರಿಗೆ ಏನು ಕೊಟ್ಟಿದಾರ, ರಾಷ್ಟ್ರಪತಿ ಅವ್ರಿಗೆ ನಮಗಂತೂ ಗುರ್ತಿಲ್ಲ. ಎಲ್ಲರೇ ಅವ್ರು ಬಂದ್ರು ಅಂತಂದ್ರೆ ಇದು ಪಕ್ಷಾತೀತ ಕಾರ್ಯಕ್ರಮ ಆದಿತ್ತು ಅಂತ ಹೇಳಿ ಮತ್ತು ಸರ್ಕಾರಿ ದುಡ್ಡ ಮತ್ತು ನಮ್ಮದ ಪ್ರಚಾರ ಮಾಡ್ಕೋಬೇಕಂತ ಮಾಡಿದ್ರು.
ಕೌಂಟರ್ ಏನ್ ಮಾಡ್ತೀರಿ ಇದಕ್ಕೆ?
ಕೌಂಟರ್ ಕೌಂಟರ್
ನೋಡ್ರಿ, ಕೌಂಟರ್ ಜನರಿಗೆ ಜಾಗೃತಿ ಮಾಡುವಂಥದ್ದಷ್ಟೇ. ಅದನ್ನ ಎಲ್ಲೆಲ್ಲಿ ಪ್ರಸ್ತಾಪ ಆಗಬೇಕು, ನಾಳೆ ಅಸೆಂಬ್ಲಿ ಇರ್ಬೋದು, ಮತ್ತೊಂದು ಕಡೆ ಇರ್ಬೋದು, ಇದನ್ನ ಎಲ್ಲಿ ಪ್ರಸ್ತಾಪ ಮಾಡಬೇಕು, ಈ ಸರ್ಕಾರ ಮಾಡಿದಂಥ ಏನು ಮಿಸ್ಲೀಡ್ಸ್ ಅದಲ್ಲ, ಅದು ಜನ ತಿಳಿಸುವಂಥ ಕೆಲಸ ನಾವು ಮಾಡ್ತೀವಿ.
ಅಲ್ಲ, ನೀವು ಅವತ್ತೇನಾದ್ರು ವಿಶೇಷ ಕಾರ್ಯಕ್ರಮ ಏನಾದ್ರು ಮಾಡ್ತೀರಾ?
ಯಾರು ಅದ್ರ ಬಗ್ಗೆ ಪಕ್ಷದವರು ತೀರ್ಮಾನ ತೆಗೆದುಕೊಳ್ಬೇಕು, ಪಕ್ಷದ ಅಧ್ಯಕ್ಷ ಜೊತೆ
ಮಹಾತ್ಮ ಗಾಂಧೀಜಿ ಕರ್ನಾಟಕ ಘಟ್ಟ ಸೀಮಿತ ಅಲ್ಲ ಸರ್, ರಾಷ್ಟ್ರದ ರಾಷ್ಟ್ರಪಿತ ಅಂತ ನಾವು ಕರಿತೀವಿ. ಇಡೀ ರಾಷ್ಟ್ರಕ್ಕೆ ಆ ಕಾರ್ಯಕ್ರಮ ಗೊತ್ತಾಗಬೇಕು. ನೀವೇನಾದ್ರೂ ಪ್ಯಾರಲಲ್ ಆಗಿ ಅದಕ್ಕೆ ಕೌಂಟರ್ ಆಗಿ ಕೇಂದ್ರ ಸರ್ಕಾರದಿಂದ ಒಂದು ಕಾರ್ಯಕ್ರಮ ಆಯೋಜನೆ
ನಾವು ಕೇಂದ್ರದ ನಾಯಕರ ಜೊತೆ ಸಮಾಲೋಚನೆ ಮಾಡ್ತೀವಿ ಇದ್ರ ಬಗ್ಗೆ, ಈ ರೀತಿ ಆಗಿದೆ ಅಂತ ಹೇಳಿ. ಅದಕ್ಕೆ ಅಲ್ಲಿ ಮೇಲ್ಮಟ್ಟದಲ್ಲಿ ಏನು ನಿರ್ಧಾರಗಳು ಕೈಗೊಂಡ್ರೆ ಅದನ್ನು ಅನುಷ್ಠಾನ ಮಾಡುವಂತ ಕೆಲಸ.
ಸಿ ಟಿ ರವಿ ಪ್ರಕರಣದಲ್ಲಿ ಬೆಳಗಾವಿ ಚಲೋ ಮಾಡ್ತೀವಿ ಅಂತ ಹೇಳಿದ್ರು. ತಾವು ಅಭಯಪರಲ್ಲ ಸಾಹೇಬ್ರು, ತಾವು ಈ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ಅದ್ರ ಅಗೇನೆಸ್ಟ್ ಬಿಜೆಪಿಯಿಂದ
ನಾನು ಏನು ಹೇಳಿದ್ದೆ, ಅಲ್ಲಿ ನಮಗೆ ಅನುಮತಿ ರಾಜ್ಯ ನಾಯಕರ ಅನುಮತಿ ಕೊಟ್ಟರು ಅಂತಂದ್ರೆ ಇಪ್ಪತ್ತಾರು ಇಪ್ಪತ್ತೇಳು ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿ ಇನ್ನೂ ತನಕ ರಾಜ್ಯದಿಂದ ನಮಗೆ ಅನುಮತಿ ಸಿಕ್ಕಿಲ್ಲ. ಅನುಮತಿ ಸಿಕ್ತಂತಂದ್ರೆ ಅದ್ರ ಬಗ್ಗೆ ತಾವು ಮಾಹಿತಿ ಕೊಡ್ತೀವಿ.
ಅವ್ರು ಹೇಳೋ ಪ್ರಕಾರ ಬೆಳಗಾವಿ ರಿಪಬ್ಲಿಕ್ ಆಗಿದೆ, ರಿಪಬ್ಲಿಕ್ ಬೆಳಗಾವಿ ಆಗಿದೆ.
ಅಲ್ಲಿ ನಿಮ್ಮನ್ನ ಬಡದಾರೋ ನಿಮ್ಮನ್ನ ತೊಳೆದಾರೋ ನೀವೇ ಡಿ ಸಿ ಆಫೀಸ್ ಮುಂದೆ ಅಲ್ಲಿ ಹೋಗಿ ರಿಪಬ್ಲಿಕ್ ಆಗೈತಿ ನೀವೇ ಹೇಳ್ಬೇಕು ನಮಗೆ, ನಾವ್ ಹೆಂಗೆ ಹೇಳಕ್ ಸಾಧ್ಯತೆ?
ಶಾಸಕರಾಗಿ ನೀವು
ಅದ ನೀವೇ ಹೇಳ್ರಿ, ನಾವ್ ಹೇಳೋ ಪರಿಸ್ಥಿತಿನೂ ಇಲ್ಲ, ನಾವ್ ಹೇಳೋದೂ ಇಲ್ಲ. ನೀವೇ ನೀವೇ ಹೋಗಿ ನೀವು ಮನವಿ ಕೊಡಿ. ಎಂದ್ರೆ ಇತಿಹಾಸನಾಗ ಆಗಿತ್ತು ನೀವು ಹೇಳ್ರಿ, ನೀವು ಅದನ್ನ ನಿಮಗೆ ಉತ್ತರ, ನೀವೇ ಪ್ರಶ್ನೆ, ನೀವೇ ಉತ್ತರ.
ಗಾಂಧೀಜಿ ಅವ್ರು ರಾಮರಾಜ್ಯ ಕನಸು ಕಂಡವರ, ಇವತ್ತು ರಾವಣ ರಾಜ್ಯ ರಾಜ್ಯದೊಳಗ.
ಈಗ ಗಾಂಧೀಜಿಯವರ ವಿಚಾರ ಏನಾದರೂ ಸಂಸತ್ನಲ್ಲಿ ಏನಾದರೂ ಪ್ರಸ್ತಾಪ ಮಾಡ್ತೀವಿ?
ಪ್ರಸ್ತಾವ ಡೆಫಿನೆಟ್ಲಿ ಪ್ರಸ್ತಾವ ಮಾಡ್ತೀವಿ. ಗಾಂಧೀಜಿಯವರು ನೂರು ವರ್ಷದ ಏನು ಇಲ್ಲಿ ಬೆಳಗಾವದ್ದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಇಲ್ಲಿ ಅಧಿವೇಶನ ಆಯಿತು. ಮಹಾತ್ಮ ಗಾಂಧೀಜಿಯವರು ಅದು ಅಧ್ಯಕ್ಷತೆ ವಹಿಸಿದ್ರು. ಅದಕ್ಕಾಗಿ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಮಹತ್ವ ಕೊಡಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಗಮನಕ್ಕೆ ತೊಗೊಂಬರ್ತೀವಿ.
ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಫೋಟೋಸ್
ಅಧಿವೇಶನದಿಂದ ಹೊಸ ಅಧ್ಯಾಯ ಚಾಲೂ ಮಾಡ್ತೀವಿ ದೇಶಾದ್ಯಂತ ಅಂತೇಳಿ ಕಾಂಗ್ರೆಸ್ನವರು ಕರೆ ಕೊಡ್ತಾ ಇದ್ದಾರೆ.
ಏನಪ್ಪ ಈ ಅಧಿವೇಶನದ
ಮತ್ತೊಂದು.
ಈ ಅಧಿವೇಶನದಿಂದ ದೇಶಾದ್ಯಂತ ಹೊಸ ಅಧ್ಯಾಯ ಸ್ಟಾರ್ಟ್ ಮಾಡ್ತಾರಂತೆ ಕಾಂಗ್ರೆಸ್.
ಹೊಸ ಅಧ್ಯಾಯ ಇಲ್ಲ, ಅವರ ಅಧ್ಯಾಯ ಮುಗಿಲಿಕ್ಕೆ ಬಂತು, ಇಲ್ಲಿಂದ ಮುಕ್ತಾಯ ಆಗ್ತದೆ ತಿಳ್ಕೊಂಬಿಡ್ರಿ. ಇನ್ನೇನು ಹೊಸ ಅಧ್ಯಾಯ ಪ್ರಶ್ನೆ ಇಲ್ಲ. ಹೀಗಾಗಿ ಇವತ್ತು ಮೂಡ ಹಗರಣ ಮತ್ತೊಂದು ಇವನ್ನೆಲ್ಲ ಮುಚ್ಚಿ ಹಾಕ್ಲಿಕ್ಕೆ, ಸೈಡ್ಲೈನ್ ಮಾಡ್ಲಿಕ್ಕೆ ಇವೆಲ್ಲ ಮಾಡ್ತಾ ಇದಾರೆ ನಾಟಕ. ಇವೆಲ್ಲ ನಡೀದಿಲ್ಲ. ಇವು ಅವರ ಕಾಂಗ್ರೆಸ್ಸಿನ ಅಧ್ಯಾಯನ ಮುಗಿತಿದ್ದು, ಇಲ್ಲಿಂದ ಹೊಸ ಅಧ್ಯಾಯ ಇಲ್ಲ. ಈ ಕಾಂಗ್ರೆಸ್ ನಕಲಿ ಕಾಂಗ್ರೆಸ್ ಇದಲ್ಲ, ಇದ ಅಧ್ಯಾಯ ಮುಗಿ ಮುಕ್ತಾಯಕ್ಕೆ ಹಂತಕ್ಕೆ ಬಂದದಿಲ್ಲ.
ನಿಮ್ಗೆ ನಿಮ್ಗೆ ಒಂದೇ ಮಾತು, ಒಂದೇ ನಿಮಿಷ ಅಲ್ಲ, ನಿಮಗೆ ಒಂದೇ ಮಾತು ಹೇಳ್ತೀನಿ. ಅವ್ರಿಗೆ ಎಷ್ಟು ಪ್ರೇಮ್ ಗಾಂಧೀಜಿಯವ್ರ ಮ್ಯಾಗ ಐತಂದ್ರೆ, ನನ್ನ ಕ್ಷೇತ್ರನಾಗ ಗಾಂಧಿ ಗಾರ್ಡನ್ ಅದ ನೋಡಿರ್ಬೇಕು ನೀವು, ತುಂಬಿದ್ರ ಬೈಟ್ಲೆ. ನಾನು ಡಿ ಸಿ ಅವ್ರಿಗೆ ಒಂದು ಹದಿನೈದು ದಿವಸ ಹಿಂದೆ ಹೇಳಿ, ನೀವು ಎಲ್ಲ ಕಡೆ ಪ್ರಪೋಸಲ್ ಮಾಡತ್ತೀರಿ, ಗಾಂಧಿ ಗಾರ್ಡನ್ ಅಭಿ ಅಭಿವೃದ್ಧಿಗೆ ಮಾಡ್ರಿ ಮತ್ತು ಕೆಲಸ ಚಾಲೂ ಮಾಡ್ರಿ ಅಂತ ಹೇಳಿ ಮಾಡ್ತಾನಂದ್ರು. ಇನ್ನೂ ತನಕ ಗಾಂಧಿ ಗಾರ್ಡನ್ಯಾಗಿಂದ ಒಂದು ಏನು ಕೆಲಸ ನಾವು ಸ್ವಂತ ರೊಕ್ಕ ಹಾಕೋ ಅಂದ್ರೆ ನಾವು ನೀವು ಚಾಲೂ ಮಾಡಿ ನಾವು ಕೊಡ್ತೇವೆ, ಅವ್ರು ಕೊಡ್ಲಿಲ್ಲ ಅಂದ್ರೆ ನಾವು ಚಾಲೂ ಮಾಡಿ ಗಾಂಧಿ ಗಾರ್ಡನ್ಯಾಗಿಂದ ಏನೂ ಒಂದು ಕೆಲಸ ಚಾಲೂ ಆಗಿಲ್ಲ. ಅಂದ್ರೆ ಗಾಂಧೀಜಿ ಬಗ್ಗೆ ಅವ್ರಿಗೆ ಕಳ್ಕಳಿ ಇತ್ತಂದ್ರೆ ಗಾಂಧಿ ಗಾರ್ಡನ್ ಅಭಿವೃದ್ಧಿ ಮಾಡ್ತಿದ್ರು.
ಅಷ್ಟೇ ಅಲ್ಲ, ಈಗ
ಮಹಾತ್ಮ ಗಾಂಧಿ ಬಗ್ಗೆ ಕಾಳಜಿ, ಗಾಂಧಿ ಬಗ್ಗೆ ಕಾಳಜಿ ಐತಿ, ಯಾವ ಗಾಂಧಿ ಕಾಳಜಿ ಐತಿ
ಅಲ್ಲ. ಈಗ ನೋಡ್ರಿ, ಈಗ ಲೈಟಿನ ಅರೇಂಜ್ಮೆಂಟ್ ಮಾಡ್ಯಾರ. ನನಗೊಬ್ರು ಹಿರಿಯರು ಫೋನ್ ಮಾಡಿದ್ರು, ಈ ರೈಲ್ವೆ ಸ್ಟೇಷನ್ ಅದು ಬೆಳಗಾವಿ ರೈಲ್ವೆ ಸ್ಟೇಷನ್, ಅಲ್ಲಿ ಬಂದು ವಿಸಿಟ್ ಮಾಡಿ ಹೋಗಿದ್ರ ಮಹಾತ್ಮ ಗಾಂಧೀಜಿಯವರು ಆ ಸಂದರ್ಭದಲ್ಲಿ. ಅದಕ್ಕೊಂದು ಲೈಟಿನ ಅರೇಂಜ್ಮೆಂಟ್ ಮಾಡಿಲ್ಲ ರೈಲ್ವೆ ಸ್ಟೇಷನ್ ಅಂತ ನೆನಪು ಮಾಡ್ರಿ ಅಂತ ಹೇಳಿ.
ನಿಮಗೆ ಕರೆದಿದ್ದಾರಾ ಸರ್? ನಿಮಗೆ ಕರೆದಿದ್ದಾರಾ?
ನಮಗೆ ಎಲ್ಲಿ ಕರೆದಿಲ್ಲ, ಯಾವ ಕಾರ್ಯಕ್ರಮ ಕರೆದಿಲ್ಲ.
ಎಲ್ಲಿ ಕರೆದಿಲ್ಲ,
ಅಂದ್ರೆ ಪ್ರೋಟೋಕಾಲ್ ಬ್ರೇಕ್ ಮಾಡಿದಾರ
ನೋಡ್ರಿ, ಒಂದು ಇಲ್ಲಿ ಸುವರ್ಣಸೌಧ ಮುಂದೆ ಕ್ಯಾಂಪಸ್ ನಲ್ಲಿ ಮಹಾತ್ಮ ಗಾಂಧೀಜಿ ಪುತ್ಥಳಿ ಅನಾವರಣ ಮಾಡ್ತಾ ಇದ್ದಾರೆ.
ಕಾರ್ಡ್ ಕೊಟ್ರೆ ಆಗೋದಿಲ್ಲ.
ಆ ಕಾರ್ಯಕ್ರಮಕ್ಕೆ ಒಂದು ಆಫೀಸ್ನಾಗೆ ಪತ್ರಿಕೆ ಒಳಗೋದು ಹೋಗಿದ್ದಾರೆ ಅಷ್ಟೇ. ನಮಗೆ ಪರ್ಸನಲಿ ಯಾರೋ ಆಫೀಸರ್ ಬಂದು ಡಿ ಸಿ ಅವರಾಗ್ಲಿ ಮತ್ತೊಬ್ಬರಾಗ್ಲಿ ಹೇಳಿ
ಗಾಂಧಿ ಭವನದ
ಗೌರವಯುತವಾಗಿ ತಮಗೆ ಆಹ್ವಾನ
ಯಾರು ಯಾರು ಕೊಟ್ಟಿಲ್ಲ, ಆಹ್ವಾನ ಕೊಟ್ಟಿಲ್ಲ. ಒಂದು ಸುಮ್ಮನೆ ಎಲ್ಲರಿಗೂ ಕೊಡುವಂಗ ಒಂದೇನು ಕೊಟ್ಟಿರ್ತಾರಲ್ಲ ಆಫೀಸಾಗ ಹೋಗೋದು ಹೋಗೋದು ಹಂಗೆ ಹೋಗೋದು ಹೋಗಿದ್ದಾರೆ. ಯಾರು ಪರ್ಸಲ್ಲಿ ಕಾಟಾಚಾರಕ್ಕೆ ಕೊಟ್ಟ ಇವರು ಬರೋದು ಬೇಡ ಅಂತ ಅವ್ರಿಗೆ ಬರೋ ಮನಸ್ಸ ಇಲ್ಲ ನಮ್ಗೆ.
ಬಟ್ ನೀವು ಹೋಗ್ತೀರಾ?
ನೋಡ್ರಿ, ಈ ನೋಡ್ರಿ ಈ ರೀತಿ ಗೌರವ ಕೊಡದೇ ಇರುವಂತ ವ್ಯವಸ್ಥೆಗೆ ನಾವ್ಯಾಕೆ ಹೋಗ್ಬೇಕು?
ಒಂದು ಒಂದ ಒಂದ ನಿಮಿಷ ಒಂದ ಒಂದ ನಿಮಿಷ ಈ ಪ್ರೋಟೋಕಾಲ್ ಬಗ್ಗೆ ಪ್ರೋಟೋಕಾಲ್ ಬಗ್ಗೆ ಒಂದೇ ಐತೆ. ಯಾವ ತಾಲೂಕಾ ಮಟ್ಟದ ಕಾರ್ಯಕ್ರಮ ಇದ್ರೆ ನನಗಂತೂ ತಹಶೀಲ್ದಾರ್ ಅವರು ಬಂದು ನಮ್ಮ ಆಫೀಸ್ಗೆ ಅಥವಾ ಕರೀರಿ ಮಾಡ್ತಾರೆ, ನಾವು ಬರತ್ತೀವಿ. ನಾವು ಇಲ್ಲಾಗಿದ್ದು ಅಂದ್ರೆ ನೀವು ಯಾರ ಕಡೆ ಕೊಟ್ಟು ಕಳ್ಸ ಅಂತ ಹೇಳ್ತೀವಿ, ಇಲ್ಲ ಪರ್ಸ್ನಲಿ ಬಂದು ಕೊಟ್ಟು ಹೋಗ್ತಾರೆ. ಈ ಸಲ ನನಗೆ ಈಗ ಬರೋ ಟೈಮ್ನಾಗ ತಪ್ಪಾಗಿದ್ದು ಕಾರಣ ಸರಿಯಾಗಿದ್ದು ಕಾರಣ ಒಬ್ಬ ಯಾರೋ ಬಹುತೇಕ ಪ್ಯೂನ್ ಬಂದು ಕೊಟ್ಟಿರ್ಬೇಕು ಅನಿಸ್ತದೆ, ಅಥವಾ ಅದೇ ಮತ್ತೆ ಯಾರೋ ಅವರು ಅವ ಯಾರಂತೂ ನಾ ಕೇಳಕ್ಕೆ ಹೋಗ್ಲಿಲ್ಲ.
ಸುವರ್ಣಸೌಧದ ಸರ್ಕಾರಿ ಕಾರ್ಯಕ್ರಮ ತಾವು ಬಹಿಷ್ಕಾರ ಮಾಡ್ತಾರೆ.
ನೋಡ್ರಿ, ಅಲ್ಲಿ ನೋಡ್ರಿ, ಗೌರವಯುತವಾಗಿ ನಮ್ಮನ್ನು ಕರೆದಿಲ್ಲ, ಹೋಗುವಂತ ಪ್ರಶ್ನೆ ಇಲ್ಲ.
ಬಹಿಷ್ಕಾರ ಎರಡು ಕಾರ್ಯಕ್ರಮ
ಪ್ರೋಟೋಕಾಲ್ ಪ್ರಕಾರ ಯಾವ ಅಧಿಕಾರಿಗಳು ಪರ್ಸನ್ ಬಂದು ಕೇಳ್ಬೇಕಾಯ್ತು, ಕೊಡ್ಬೇಕಾಯ್ತು, ಮತ್ತೆ ಈ ಕಾರ್ಯಕ್ರಮ ಬಗ್ಗೆ ಒಂದು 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 ವಾರ ಮುಂಚೆನೆ ಹೇಳ್ಬೇಕಾಯ್ತು, ಯಾವುದೂ ಇಲ್ಲ. ಸುಮ್ಮನೆ ಆಫೀಸಾಗ ಒಂದು ಕಾರ್ಡ್ ಹೋಗೋದು ಹೋದ್ರೆ ಹಾ.
ಎರಡು ಕಾರ್ಯಕ್ರಮ ಮಾಡಿದ್ದಾರೆ ಸರ್. ಈಗ ಮೊದಲು ಒಂದೇ ಕಾರ್ಯಕ್ರಮ ಇತ್ತು ಅಲ್ಲಿ. ಈಗ ನನ್ನ ಕ್ಷೇತ್ರನಾಗ ಅದು ಇದನ್ನ ಐತಲ್ಲ, ಕಾಂಗ್ರೆಸ್ ಬಾವಿ, ಆ ಬಾವಿ ಅಂತ
ಅದಕ್ಕೆ ಮಹಾತ್ಮ ಗಾಂಧಿ ಹಾ ಆ ಅದ್ರ ತನಕ ನಮ್ಗೆ ಇನ್ನೂ ಕಾರ್ಡ್ ಬಂದೇ ಇಲ್ಲ.
ಅಲ್ಲ, ಅಲ್ಲಿ ಸರ್ಕಾರಿ ಕಾರ್ಯಕ್ರಮ ಅಲ್ಲಿ ಕಾರ್ಯಕ್ರಮ
ಪುತ್ಳ ಇದು ಮಾಡಿದ್ದಾರೆ.
ಕಾರ್ಯಕಾರಿ ಮಾಡ್ತಾ ಇದ್ದಾರೆ ಸರ್.
ಅದು
ಅದು ಏನು ನಮಗೆ ಮಾಹಿತಿ ಬಂದಿಲ್ಲ.
ಅಲ್ಲ, ಸರ್ಕಾರದ ಪ್ರಿಂಟ್ ಆಗಿ ಬಂದದ್ದು, ಸರ್ಕಾರದನ್ನ ಪ್ರಿಂಟ್ ಆಗಿ ಬಂದದ್ದು. ಆ ಕಾರ್ಯಕ್ರಮ ಅಧ್ಯಕ್ಷತೆ ನನ್ನ ಹೆಸರು ಹಾಕಿದ ಸರ್ಕಾರಿ ಕಾರ್ಯಕ್ರಮ ಇದು.
Yes sir, thank you.
ಅಂದ್ರೆ ಸರ್ಕಾರದ ದುಡ್ಡಲ್ಲಿ ಕಾಂಗ್ರೆಸ್
ಸರ್, ಈಗ
ಹಾ, ಕಾಂಗ್ರೆಸ್ ಜಾತ್ರೆ,
ಕಾಂಗ್ರೆಸ್ ಜಾತ್ರೆ, ಕಾಂಗ್ರೆಸ್ ಜಾತ್ರೆ.
ಕಾರ್ಯ ಕಾರ್ಯ ಸರ್, ಅವ್ರು ಕಾಂಗ್ರೆಸ್ ಕಾರ್ಯಕಾರಿಣಿ ಒಳಗ ಬಿಜೆಪಿ ಸಂವಿಧಾನದ ವಿರೋಧಿ ಅನ್ನೋದನ್ನ ಚರ್ಚೆ ಮಾಡ್ತಾರಂತ ಸರ್.
ಸರ್ಕಾರ ದುಡ್ಡಲ್ಲಿ ಕಾಂಗ್ರೆಸ್ ಪಾರ್ಟಿ ಅಲ್ಲ, ಅದಕ್ಕೆ ರಾಜಕೀಯ ಒಂದು ಕಾರ್ಯಕ್ರಮ ಮಾಡಿದಾರೆ ಅಷ್ಟೇ. ಇದು ರಾಜಕೀಯ ಕಾರ್ಯಕ್ರಮ, ಮತ್ತೆ ಬೇರೆ ಏನಿಲ್ಲ ಇಲ್ಲ.
ನೋಡ್ರಿ, ಇಲ್ಲಿ ಮಹಾತ್ಮ ಗಾಂಧೀಜಿ ಅವ್ರ ವಿಚಾರ ಆಚಾರ ಅವ್ರಿಗೆ ಹಾಕೊಟ್ಟಂತ ಮಾರ್ಗ ಬಗ್ಗೆ ಚರ್ಚೆ ಆಗ್ಬೇಕು, ನಮ್ಮ ರಾಜಕೀಯ ಉಪಯೋಗ ಆಗ್ಬೇಕು, ಅದಕ್ಕೆ ರಾಜಕೀಯ ಅಜೆಂಡಾ ಐತಿ.
ಈಗ ಸಿ ಟಿ ರವಿ ಪ್ರಕರಣದೊಳಗ ಕಮಿಷನರು ಮತ್ತ ಎಸ್ ಪಿ ಅವರ ಕರ್ತವ್ಯ ಲೋಪ ಮಾಡಿದಾರೆ. ಹಂಡ್ರೆಡ್ ಪರ್ಸೆಂಟ್ ಕರ್ತವ್ಯ ಲೋಪ ಆಗ್ಯದ. ಅವ್ರು ಅರೆಸ್ಟ್ ಮಾಡಿದ್ದು ಕಾನೂನು ಬಾಹಿರ, ಮತ್ತ ಅವ್ರನ್ನ ರಾತ್ರಿ ಎಲ್ಲ ತಿರುಗಾಡಿಸಿದ್ದು ಕಾನೂನು ಬಾಹಿರ. ಮತ್ತೆ ಈಗಾಗಲೇ ಹೈಕೋರ್ಟ್ ಅವ್ರ ಕಪಾಳ ಮೋಕ್ಷವನ್ನ ಈ ಸರ್ಕಾರಕ್ಕೆ, ಈ ಪೊಲೀಸ್ ಇಲಾಖೆಗೆ ಮಾಡಿದೆ.
ಸರ್ ಶೆಟ್ಟರ್ ಅವ್ರ, ಈಗ ಸಿ ಟಿ ರವಿ ಅವ್ರು ಹೇಳಿದ್ದು ನಿಜ, ಬಿಜೆಪಿ ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತೇಳಿ ಹೆಬ್ಬಾಳ್ಕರ್ ಅವರ ಆರೋಪ. ಅಷ್ಟೆಲ್ಲ ಹೇಳಿದ್ದು ನಿಜ ಇದ್ರೂ ಕೂಡ ಅವ್ರು ಯಾವುದೇ ರೀತಿಯಾದಂಥ ಖಂಡನೆನೂ ಕೂಡ ಮಾಡ್ಲಿಕ್ಕೆ ಹೋಗಿಲ್ಲ. ಮಹಿಳೆಯರ ಮೇಲೆ ಬಿಜೆಪಿಗೆ ಗೌರವ ಇಲ್ಲ ಅನ್ನುವಂಥ ಆರೋಪವನ್ನ ಹೆಬ್ಬಾಳ್ಕರ್ ಅವರು ಮಾಡ್ತಾ ಇದ್ದಾರೆ. ಅದ್ರ
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ವಿಧಾನ ಪರಿಷತ್ನಲ್ಲಿ ವಿಧಾನಸಭೆಯಲ್ಲಿ ಏನು ಪ್ರೊಸೀಡಿಂಗ್ಸ್ ನಡೀತದೆ, ಬಿಸ್ನೆಸ್ ನಡೀತದೆ, ಅದಕ್ಕೆ ಸಂಬಂಧಪಟ್ಟ ಎವ್ರಿ ಎವ್ರಿಥಿಂಗ್ ರೆಕಾರ್ಡ್ ಆಗ್ತದೆ ಅಲ್ಲಿ, ಪ್ರತಿಯೊಂದು ಮಾತು ರೆಕಾರ್ಡ್ ಆಗ್ತದೆ. ಈಗ ಸಭಾಪತಿಗಳಂತ ಹೊರಟ್ಟಿಯವರು ಹೇಳಿದ್ದಾರೆ, ಇದರ ಬಗ್ಗೆ ಸಿ ಟಿ ರವಿಯವರು ಏನು ಮಾತಾಡಿದ್ರು, ಏನು ಹೇಳಿಕೆಗಳನ್ನು ಕೊಟ್ಟರು, ಏನು ಶಬ್ದ ಪ್ರಯೋಗ ಮಾಡಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಹೇಳಿದ್ರು, ಯಾವುದು ಇಲ್ಲಿ ದಾಖಲೆಯಲ್ಲಿ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೆ ಎಲ್ಲಿವರೆಗೆ ಹೇಳಿದ್ರು ಸಭಾಪತಿ, ಇದು ಮುಗಿದು ಹೋದಂತ ಅಧ್ಯಾಯ ಅಂತ ಹೇಳ್ಬಿಟ್ರು. ನನ್ನ ಕಡೆ ಯಾವುದೂ ಇಲ್ಲ ಈಗ ಸದ್ಯ. ಅದು ಯಾರೋ ಹಕ್ಕು ಚೀಟಿ ಕೊಟ್ಟಿದ್ದು ನನ್ನ ಕಡೆ ಬಂದಿಲ್ಲ, ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದು ನನ್ನ ಕಡೆ ಬಂದಿಲ್ಲ. ಮತ್ತೆ ಇನ್ನೊಂದು ನಾನು ಹೇಳ್ತೀನಿ, ನಾನು ಸ್ಪೀಕರ್ ಆಗಿ ಕೆಲಸ ಮಾಡಿದ್ದೀನಿ. ಯಾವುದೇ ರೀತಿ ಶಾಸಕರು, ವಿಧಾನ ಪರಿಷತ್ ಇರ್ಬೋದು, ವಿಧಾನಸಭೆ ಶಾಸಕರು ಇರ್ಬೋದು, ಬಿಸ್ನೆಸ್ ನಡೆದಾಗ, ಯಾವುದೋ ವಿಧಾನಮಂಡಲದ ಅಧಿವೇಶನ ನಡೆದಾಗ ಅವ್ರು ಯಾವುದೋ ಕೇಸು ಇಲ್ಲಿ ಬಿಟ್ಬಿಡ್ರಿ, ಯಾವುದೋ ಕೇಸ್ನಲ್ಲಿ ಅಪರಾಧಿ ಇದ್ರು ಸದ್ಯಕ್ಕೆ ಯಾವುದೋ ಕೇಸ್ನಲ್ಲಿ ಅವ್ರು ಅರೆಸ್ಟ್ ಮಾಡುವಂತದ್ದು ಇದ್ರೆ ಸ್ಪೀಕರ್ ಅವ್ರ ಪರ್ಮಿಷನ್ ತಗೊಂಡು ಅವ್ರು ಅರೆಸ್ಟ್ ಮಾಡ್ಬೇಕಾಗ್ತದೆ. ಇಲ್ಲಿ ಅಧಿವೇಶನ ನಡೀತಾ ಇದೆ, ಅವರು ಪಾರ್ಟಿಸಿಪೇಟ್ ಮಾಡಿದ ಸಿ ಟಿ ರವಿ ಅವರು. ಈ ವಿಧಾನಮಂಡಲಕ್ಕೆ ಬಂದು ಅದೇ ವಿಧಾನಸೌಧದಲ್ಲೇ ಬಂದು ನೀವು ಸಿ ಟಿ ರವಿಯನ್ನ ಅರೆಸ್ಟ್ ಮಾಡ್ಕೊಂಡು ಎಡ್ಕೊಂಡು ಹೋಗ್ತೀರಿ ಅಂತಂದ್ರೆ ಇದು ಕಂಪ್ಲೀಟ್ ವಿಧಾನಮಂಡಲದ ಒಂದು ವ್ಯವಸ್ಥೆಗೆ ಕಪ್ಪು ಚುಕ್ಕೆ ಅಂತ ಹೇಳ್ತೇನೆ ನಾನು.
ತಗೊಂಡು.
ಬಹಳ ದೊಡ್ಡ ಅಪರಾಧ ಮಾಡಿದ್ದಾರೆ. ಅದಕ್ಕೆ ಇದನ್ನ ಸಭಾಪತಿ ಅಂತ ಹೊರಟ್ಟಿಯವರು ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ. ಇದನ್ನ ಅವ್ರು ಹೇಳಿದಾರೆ ನಿನ್ನೆ, ಇದ್ರ ಬಗ್ಗೆ ಕ್ರಮ ಕೈಗೊಳ್ತೇನೆ ಅಂತ ಹೇಳಿ. ಅದು ಗಂಭೀರವಾಗಿ ತೆಗೆದುಕೊಳ್ಬೇಕು. ಅಂದ್ರೆ ಎಲ್ಲಾ ವೈಲೇಷನ್, ಎಲ್ಲಾ ರೂಲ್ಸ್ ವೈಲೇಷನ್ ಮಾಡಿ ಇವತ್ತು ಅರೆಸ್ಟ್ ಮಾಡ್ತಾರಂತಂದ್ರೆ ಯಾರು ಒತ್ತಡ ಇದ್ರ ಮೇಲೆ ಇತ್ತು ನೀವು ಅರ್ಥ ಮಾಡ್ಕೊಳ್ಳಿ. ಒತ್ತಡದ ಮೇಲೆ ಕೆಲಸ ಮಾಡಿದ್ದಾರೆ ಪೊಲೀಸರು. ಈಗ ಹೇಳಿದ್ರಲ್ಲ ನಮ್ಮ ಅಧ್ಯಕ್ಷರು, ಪೊಲೀಸ್ ಕಮಿಷನರ್, ಇಲ್ಲಿ ಎಸ್ ಪಿ ಎಲ್ಲರೂ ಸಹಿತ ಎಲ್ಲರೂ ಸದ್ಯಕ್ಕೆ ಕಾನೂನು ಬಾಹಿರವಾದಂತ ಇವತ್ತು ಕೆಲಸವನ್ನು ಮಾಡಿದ್ದಾರೆ.
ವಜಾ ಮಾಡ್ಬೇಕು.
ನಾಳೆ ಅದು ಸಫರಗಾರು ಇವರು ಯಾರೋ ಮಿನಿಸ್ಟ್ರು, ಯಾರೋ ಮೇಲಿನ ಹೈಯರ್ ಅಥಾರಿಟಿ, ಯಾಕಂದ್ರೆ ಇದ್ರ ಇದ್ರ ಬಗ್ಗೆ ಇದು ಅರೆಸ್ಟ್ ಮಾಡಿದ್ದು.